Mahabharata ಪ್ರಶ್ನೋತ್ತರ ಸಂಚಿಕೆಯಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಕಾಫಿ ಆ್ಯಂಡ್ ಬಾರ್ಬೆಲ್ ಅಂತ ಕಳಿಸಿರೋ ಹೆಸರು. ದ್ರೋಣಾಚಾರ್ಯರು ಪ್ರಾಣಾಂತಕವಾದ ಬ್ರಹ್ಮಾಸ್ತ್ರವನ್ನು ಬಳಸಿದ್ರು ಕೂಡ ಇಡೀ ಜಗತ್ತು ನಾಶ ಆಗಲಿಲ್ಲ. ಅದು ಹೇಗೆ? ಅದು ಕೇವಲ ಕುರುಕ್ಷೇತ್ರ ಯುದ್ಧದ ಕೆಲವು ಸೈನಿಕರನ್ನ ಮಾತ್ರ ಕೊಂದಿತು. ನಾನು ಯಾವಾಗಲೂ ಬ್ರಹ್ಮಾಸ್ತ್ರವೇ ಅತ್ಯಂತ ಭಯಾನಕ ಆಯುಧ, ಅದನ್ನು ಬಳಸಿದರೆ ಇಡೀ ಭೂಮಿಯೇ ನಾಶವಾಗುತ್ತೆ ಎಂದು ಕೇಳುತ್ತಿದ್ದೆ. ಇದು ಹೇಗೆ ಅನ್ನೋ ಪ್ರಶ್ನೆ ಅವ್ರದ್ದು.
ಇಲ್ಲ, ಈಗ ಬ್ರಹ್ಮಾಸ್ತ್ರಕ್ಕೆ ಜಗತ್ತನ್ನು ನಾಶಪಡಿಸುವ ಶಕ್ತಿ ಇದೆ ಅನ್ನೋದು ಒಂದು. ಆದರೆ ಪ್ರಯೋಗಿಸಿದ ಬ್ರಹ್ಮಾಸ್ತ್ರಕ್ಕೆಲ್ಲ ಜಗತ್ತನ್ನು ನಾಶಪಡಿಸುವ ಶಕ್ತಿ ಇದೆ ಅಂತಲ್ಲ. ಬ್ರಹ್ಮಾಸ್ತ್ರ ಅಂತ ಒಂದು ಅಸ್ತ್ರ ಅಲ್ಲ,
ಹ್ಞೂ ಹ್ಞೂ
ಬ್ರಹ್ಮಾಸ್ತ್ರ ಅಂತ ಒಂದು ಗುಂಪು, ಅದು ಒಂದು ಗುಂಪಿನ ಅಸ್ತ್ರಗಳಿಗೆ ಹೆಸರದು. ನಾವೀಗ ಇಂದ್ರಾಸ್ತ್ರ, ವಾರುಣಾಸ್ತ್ರ, ವಾಯವ್ಯಾಸ್ತ್ರ, ಆಗ್ನೇಯಾಸ್ತ್ರ, ಬ್ರಹ್ಮಾಸ್ತ್ರ ಅನ್ನೋದೆಲ್ಲ ಒಂದು ಅಸ್ತ್ರ ಅಂತ ಅಂದ್ಕೊಂಡಿದ್ದೀವಲ್ಲ, ಅಲ್ಲ ಅಲ್ಲ, ಅದು ಒಂದು ಅಸ್ತ್ರದ ಗುಂಪದು.
ಓಕೆ ಓಕೆ
ಅಂದರೆ ಬ್ರಹ್ಮನು ಅಧಿದೇವತೆಯಾದ ಅಸ್ತ್ರಗಳು ಬ್ರಹ್ಮಾಸ್ತ್ರಗಳು, ಅಗ್ನಿ ಅಧಿದೇವತೆಯಾದ ಅಸ್ತ್ರಗಳು ಆಗ್ನೇಯ ಅಸ್ತ್ರಗಳು ಅಂತ ಅದಿರೋದು.
ಹ್ಞೂ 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 ಹ್ಞೂ
ಅದರಲ್ಲಿ ಬೇರೆ ಬೇರೆ ಮಂತ್ರಗಳು ಬರ್ತವೆ. ಬೇರೆ ಬೇರೆ ಮಂತ್ರಗಳು ಬಂದಾಗ ಅದರ ಪರಿಣಾಮ ಅನ್ನೋದು ಹೆಚ್ಚು ಕಡಿಮೆ ಆಗ್ತಾ ಹೋಗುತ್ತೆ, ಹೆಚ್ಚು ಕಡಿಮೆ ಆಗ್ತಾ ಹೋಗುತ್ತೆ.
ಓಕೆ.
ಹಾಗಾಗಿ ಬ್ರಹ್ಮಾಸ್ತ್ರದಲ್ಲಿ ಯಾವುದನ್ನು ಬಿಟ್ಟಿದ್ರು ಅವರು ಅನ್ನೋದು ಗೊತ್ತಾಗೋದಿಲ್ಲ. ಉದಾಹರಣೆಗೆ ಈಗ ಬಾಂಬ್ನಲ್ಲಿ ಅದು RDX ಏನೋ ಒಂದು ಲೆಕ್ಕ ಹಾಕ್ತಾರಲ್ಲ, ಎಷ್ಟು ಎಷ್ಟು KG ಇದೆ ಅನ್ನೋದ್ರ ಮೇಲೆ ಅದು ಎಷ್ಟು ನಾಶ ಮಾಡುತ್ತೆ ಅಂತೇನೋ ಯೋಚನೆ ಮಾಡ್ತಾರಲ್ಲ, ಹಾಗೆಯೇ ಈ ಅಸ್ತ್ರಗಳಿಗೆ ಅಷ್ಟು ಶಕ್ತಿ ಇರೋದು ಇದೆ, ಆದರೆ ಎಲ್ಲದಕ್ಕೂ ಅಷ್ಟು ಶಕ್ತಿ ಇರೋದಿಲ್ಲ.
ಎಷ್ಟು KG ಇದೆ,
ಮತ್ತು ಇವರು ಬಿಡುವಾಗ ಕೂಡ ಅಲ್ಲೊಂದು ಉದ್ದೇಶ ಇದೆಯಲ್ಲ, ಅಷ್ಟಕ್ಕೆ ಬಿಟ್ಟಿರ್ತಾರೆ. ಈಗ ದ್ರೋಣರು ಇಡೀ ಜಗತ್ತು ಸುಟ್ಟೋಗ್ಲಿ ಅಂತ ಬಿಡೋಕ್ಕಾಗಲ್ಲ, ಬಿಡೋಲ್ಲ. ಅವ್ರು ಯಾಕೆ ಬಿಡ್ತಾರೆ? ಅವ್ರಿಗೆ ಗುರಿ ಇರೋದು ಎದುರಿನ ಸೇನೆ, ಮತ್ತು ಹಂಗೆ ಸುಟ್ಟರೆ ಹಿಂದಿನ ಸೇನೆನೂ ಸುಡುತ್ತಲ್ಲ. ಹಾಗಾಗಿ ಅವರು ಅಷ್ಟು ಪಕ್ಕ ಇರ್ತಾರೆ ಅವರ ಲೆಕ್ಕಾಚಾರದಲ್ಲಿ. ಅದರಿಂದ ಆ ಬ್ರಹ್ಮಾಸ್ತ್ರಕ್ಕೆ ಆ ಶಕ್ತಿ ಇದೆ ಅಂತ ಅವರು ಹೇಳ್ತಿರೋದು ಸರಿ ಇದೆ, ಜಗತ್ತನ್ನೇ ನಾಶ ಮಾಡುವ ಶಕ್ತಿ ಇದೆ ಅಸ್ತ್ರಕ್ಕೆ ಅಂತ. ಆದರೆ ಪ್ರಯೋಗ ಮಾಡಿದಾಗೆಲ್ಲ ಜಗತ್ತು ನಾಶ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತ. ಈಗ ಅಣ್ವಸ್ತ್ರಕ್ಕೆ ನಾವು ಜಗತ್ತನ್ನು ನಾಶ ಮಾಡುವ ಶಕ್ತಿ ಇದೆ ಅಂತ ಹೇಳ್ತೀವಿ, ಆದರೆ ಅಣ್ವಸ್ತ್ರಗಳನ್ನು ಎಷ್ಟು ಪ್ರಯೋಗ ಮಾಡ್ತಾನೆ, ಎಷ್ಟು ಅದರ ಇದನ್ನ ಹಾಕ್ತಾರೆ ಅನ್ನೋದ್ರ ಮೇಲಲ್ವಾ. ಒಂದು ನಗರ ಸುಡತ್ತೋ, ಒಂದು ದೇಶ ಒಂದು ಎಷ್ಟು ಕಿಲೋಮೀಟರ್ ವ್ಯಾಪ್ತಿಯನ್ನು ನಾಶ ಮಾಡುತ್ತೆ ಅನ್ನೋದು ಇದ್ದೇ ಇದೆಯಲ್ವಾ.
ಹೌದು ಹೌದು.
ಇದೇ ತರಹದ ನಿಯಮವೇ ಶಕ್ತಿಯೇ ಅಸ್ತ್ರಗಳ ವಿಷಯಕ್ಕೂ ಕಾಣಸಿಗತ್ತೆ. ಈಗ ನಾವು ಆಗ್ನೇಯಾಸ್ತ್ರ ನೋಡುವಾಗ ಆಗ್ನೇಯಾಸ್ತ್ರಗಳನ್ನು ಅಲ್ಲೆಲ್ಲರೂ ಪ್ರಯೋಗ ಮಾಡಿದ್ದಾರೆ. ಆಗ್ನೇಯಾಸ್ತ್ರವನ್ನು ಎಲ್ಲ ಅಸ್ತ್ರಗಳು ಅಶ್ವತ್ಥಾಮ ಬಿಟ್ಟ ಆಗ್ನೇಯಾಸ್ತ್ರದ ಪರಿಣಾಮ ಕೊಟ್ಟಿಲ್ಲ. ಅಶ್ವತ್ಥಾಮ ಆಗ್ನೇಯಾಸ್ತ್ರ ಬಿಟ್ಟಾಗ ಅದು ಅವತ್ತು ಮಾತಾಡಿದ್ವಲ್ಲ, ಅದ್ಯಾರು ವಿದೇಶಿ ಒಬ್ಬ ಅಣುವಿಕಿರಣದ ಪರಿಣಾಮಗಳೆಲ್ಲ ಅದರಲ್ಲಿ ವರ್ಣಿಸಿವೆ ಅಂತ ಹೇಳ್ತಾನೆ ಅಂತ. ಹಾಗಂತ ಅದು ಅರ್ಜುನನು ಬಿಟ್ಟಿದ್ದಾನೆ, ಕರ್ಣನು ಬಿಟ್ಟಿದ್ದಾನೆ, ದುರ್ಯೋಧನನು ಬಿಟ್ಟಿದ್ದಾನೆ, ಎಲ್ಲರೂ ಪ್ರಯೋಗ ಮಾಡಿದ್ದಾರೆ ಆಗ್ನೇಯಾಸ್ತ್ರವನ್ನು. ಅವನು ಆವಾಗ ಬಿಟ್ಟ ಆಗ್ನೇಯಾಸ್ತ್ರ ಬೇರೆ ಅಶ್ವತ್ಥಾಮ ಅಂದ್ರೆ ಅರ್ಥ ಏನು? ಅದು ಇನ್ನಷ್ಟು ಶಕ್ತಿಶಾಲಿಯಾದ ಮಂತ್ರದ ಬಳಕೆಯಾಗಿದೆ ಅಲ್ಲಿ ಅಂತ.